Hi hello guys, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡಿ. ನಾನು ನಿಮ್ಮ ganavi vijay. ಒಂದೇ ಲೈಕ್ ಮಾಡಿ, ವಿಡಿಯೋನ ಫುಲ್ ಮಾಡಿ, ಸ್ಕಿಪ್ ಮಾಡಲಿಲ್ಲ. ಯಾಕೆ ಮಂಗ್ ನಿಂಗೆ ಆಡ್ತಿದ್ಯಾ? ಇವಾಗ ನಮ್ಮ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಬಂಗಾರಿಸ್ಗಳಿಗೆ.
ಕಿತ್ತಾಕಿದ್ದಾನೆ ಪಾಪು.
ಸ್ನಾನ ಮಾಡ್ತೀನಮ್ಮ?
ಇದಕ್ಕೆ ಇದನ್ನು ಕಿತ್ತಾಕಿದ್ದಾನೆ.
ಸ್ನಾನ ಮಾಡ್ತೀಯಾ? ಆಯ್ತು, ಸ್ನಾನ ಮಾಡ್ತೀಯ ನಮ್ಮ ಮಗನೇ? ಓ, ಏನೋ ಪ್ರೀತಿ ಬಂದ್ಬಿಟ್ಟೈತೆ ಗೈಸ್. ನಾನು ಯಾರು ಮೊನ್ನೆ ನನ್ನ ನನ್ನ ಏನಂತ ಕೂಗ್ತೀಯ ಹೇಳು ನೀನು?
ಖುಷಿ ಅಂತ ಹೋಗ್ತಾನೆ.
ಏನಂತ ಕೂಗ್ತೀವ?
ಪಾಪು ಅಂತ ಹೋಗ್ತಾನೆ.
ಪಾಪು ಅಂತ ಕೂಗ್ತಾನಂತ ನನ್ನ ಮಗ ನನ್ನ. ನೀನೇ ಪಾಪು ಅಲ್ವ ಮಗನೇ?
ಖುಷಿ ನಾನು ಉಗ್ಗ.
ನಾನು ಹುಡುಗ, ನೀನು ಪಾಪು, ನೀನು ಪಾಪು.
ನಾನು ಉಗ್ಗ. ನಾನು ಉಗ್ಗ.
ಗೈಸ್, ಇವತ್ತು ಲೇಟಾಗಿ ಶುರು ಮಾಡಿದೀವಿ.
ನಾನು ಹೋಗಿ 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 ನಾನು
ಬೆಳಗಿಂದನೇ ಶುರು ಮಾಡಬೇಕು, ಬೆಳಗಿಂದನೇ ಶುರು ಮಾಡ್ಬೇಕು ಅನ್ಕೊಂಡು ಅನ್ಕೊಂಡು ಒಂದ್ ಗಂಟೆಗೆ ಶುರು ಮಾಡಿದೀವಿ ಲಾಗ. ಬಿಡು, ಹಂಗೆಲ್ಲ ತೋರಿಸ್ಬಾರ್ದು ಹುಡುಗರು.
ಬೇರೆ ಅಲ್ಲ. ಅಪ್ಪ ಮುತ್ತು ಕೊಟ್ಟೆ.
ಸ್ನಾನ ಮಾಡಿಸ್ಬೇಕು ನಾನು ಇಬ್ರು ಮಕ್ಳಿಗೂ.
ಇಲ್ಲ, ಹೋಗು, ಮುಗ್ಕೊಂಡು ಹೋಗು ಅಂತಾನೆ.
ಆಯ್ತು ನಡೀರಿ, ಇವಾಗ ಸ್ನಾನ ಮಾಡ್ಕೊಂಡು ನಡೀರಿ.
ನೋಡಿ ಗೈಸ್, ರಿಪೇರಿ ಮಾಡ್ತಾ ಇದ್ದಾರೆ.
ಸಾಕಣ ಅಂತ
ನಮ್ಮ ಮನೇಲಿ ಹೊಸದು ಯಾವುದೇ ಇದ್ರೂ ಸುಮ್ಮನೆ ಇರಲ್ಲ, ಬಿಚ್ಚಕ್ಕೆ ಬತ್ತಲ್ಲ, ಆದರೂ ಬಿಚ್ತಾ ಇದ್ದಾರೆ. ನೋಡಿ ಗೈಸ್, ಈ ಕಡೆ ನೋಡು, ಏನು ನೋಡ್ತಾರೆ
ಅಲ್ಲಿ ಇಟ್ಟಿದ್ದಾನೆ.
ಬಿಡ್ರಿ, ಅದನ್ನ ಯಾಕೆ ಬಿಚ್ತಾ ಇದ್ದೀರಾ?
ಇನ್ನೊಂದ್ಸಲ ಬಿಚ್ಚ ಆಗೋಕೆ ಶಲ್ನ.
ಇನ್ನೊಂದ್ಸಲ ಬಿಚ್ಚಾಕಿದ್ರೆ ಓಡುತ್ತಾ?
ಹ್ಮ್
ಆಲ್ಮೋಸ್ಟ್ ಶೆಲ್ ಗಾನ್ ಗೈಸ್. ಇಂಥವೆಲ್ಲ ಕೊಡಿಸ್ಬಿಟ್ರೆ ಶೆಲ್ಲಿಗೇನೆ ದುಡ್ಡು ಹಾಕೋಕಾಗತ್ತೆ ನಾವು. ಇಲ್ಲಾಂದರೆ ಸುಮ್ಮನೆ ಆಟ ಆಡೋಕೆ ಚೆನ್ನಾಗೈತೆ. ಈ ಮೇಲಿಟ್ಟರೆ ಇಲ್ಲಿಂದ ಕೆಳಗಡೆ ಬರುತ್ತೆ, ಅಷ್ಟು ಮಾತ್ರ ಆಟ ಆಡಿಸ್ಬೇಕು. ಅದ್ರ ಪಡೆಗೆ ಅದೇ ಆಡೋಕ್ಕಾಗಲ್ಲ.
ಮೇಲ್ ಬಂದ್ಬಿಟ್ಟೈತೆ ಇದು. ಏನಿಲ್ಲ ಗೈಸ್, ಲೂಸ್ ಐತೆ, ಲೂಸ್ ಆಗೈತಲ್ಲ ಇದು ಮೇಲ್ ಬಂದ್ಬಿಟ್ಟೈತೆ ಸ್ವಲ್ಪ.
ಅದಕ್ಕೆ
ನೋಡಿ ಇಲ್ಲಿ ಪೆನ್ನ
ಬಾ.
ವಾವ್, ಸೂಪರ್ ಕೊಡ್ತೈತೆ.
ಪೆನ್ ನೋಡಿ
ಶೆಲ್ ಹೋಗೈತೆ ಬಿಡು.
ಇಲ್ಲಿ ಪೆನ್ನು.
ನೀನು ಮಕ್ಕಳ ಹತ್ರ ಶೆಲ್ ಎಲ್ಲಿರುತ್ತೆ? ಓ, ಈ ಕಡೆ ಶೆಲ್ ಆ ಕಡೆಗೆ ಆಗ್ತಿದ್ದಲ್ಲ, ಆ ಕಡೆ ಶೆಲ್ ಈ ಕಡೆಗೆ ಆಗ್ತಿದೆ. ನಮ್ಮ ನವಿ ಥರ ಯಾರ ಯಾರ.
ನವಿ ಗಣವಿ ನವಿ
ಹಾ
ವಾವ್, ಸೂಪರಾಗಿ ಹೊಡ್ತೈತೆ ಗೈಸ್.
ಗಣವಿ
ಸುಮ್ಮನೆ ಆಡಕ್ಕೆ ಮಡಿಕೋಗ ಅಷ್ಟೇ ಇವೆಲ್ಲ. ಶೆಲ್ ಬೇರೆದಾಕಿದ್ರೆ ಓಡುತ್ತೆ.
ಹೌದಾ?
ಒಂದೇ ವಾರಕ್ಕೆ ಹಾಳು ಮಾಡಕ್ಕಿದ್ರೆ ಗೈಸ್, ಒಂದೇ ವಾರಕ್ಕೆ.
ಪಾಪು.
ಇನ್ ಇವೆಲ್ಲ ಯಾರಿಗೆ ಗೊತ್ತಾ ಗೈಸ್? ಒಬ್ಬ ಮನೇಲಿ ಒಂದು ಮಕ್ಳು ಇರ್ತಾವಲ್ಲ ಅಂಥವ್ರಿಗೆ ಸರಿ. ಇಂಥ ಎರಡೆರಡು ಮನೇಲಿ ಇರೋರಿಗೆ, ಎರಡೆರಡು ಮಕ್ಳು ಇರೋರ್ಗಂತೂ ಸಾಧ್ಯನೇ ಇಲ್ಲ. ಕಿತ್ತಿ ಹೊಡ್ದು ಚಚ್ಚಿ ಬಿಸಾಕೋರೆ.
ನಮ್ಮನೇಲಿ ಎರಡು ಮಕ್ಳಿದ್ದು ನಾವು ನಾವ್ ಈ ಥರ ಹಾಳೆ ಮಾಡ್ತಿರ್ಲಿಲ್ಲ.
ನಿಮ್ಮಮ್ಮ ಕೊಡ್ತಾನೆ ಇರಲಿಲ್ಲ ಅಂದಲ್ಲ ನೀನು ಎತ್ತಿಕ್ಕದು.
ಇಲ್ಲ ರೀ, ನಾವು ಹಾಳು ಮಾಡ್ತಿರ್ಲಿಲ್ಲ. ನಾನ್ ಹಾಳು ಮಾಡ್ತಿರ್ಲಿಲ್ಲ. ನನ್ ಹುಡ್ಗುರ್ ಹಂಗೆ, ಹುಡ್ಗಿರ್ ಹಂಗೆ ಹಾಳು ಮಾಡಲ್ಲ.
ಸ್ಕ್ರೂ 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 ಏನಾಯ್ತು? ಸ್ಕ್ರೂ ಏನಾಯ್ತು ಈಗ? ಸ್ಕ್ರೂ ಏನಾಯ್ತು?
ಕೂನ ಕೂನ ಅನ್ಕೊಂಡು ಹೋಯ್ತವನೆ.
ನೋಡಿ ಒಂದು ಕೈಲಿ ಐತಿ ಸ್ಕ್ರೂ.
ಕೊಡ
ಬಿಡು, ಅದಿನ್ನೇನು ಹಾಕ್ತೀಯ? ಅದು ಹಾಕಿಲ್ಲ ಶೆಲ್ಲು ಹಾಳು ಮಾಡಕ್ಕೆ ಬಿಡ್ತಾರೆ ಅಂತೀಯಲ್ಲ.
ಕೊಡಪ್ಪ, ಅಲ್ಲೇನೋ ಚೇರ್ ರಿಪೇರಿ ಮಾಡ.
ಹ್ಞೂ ನೋಡಿ ಗೈಸ್, ಗೊಂಬೆನ ಎಲ್ಲಿಗೆ ಹಾಕೋರೆ ಅಂತ ಇಲ್ಲಿ ಎಲ್ಲ ಕಿತಾಪತಿ ತೆಗಿಯಕ್ಕಂತೂ ಆಗಲ್ಲ ಅದನ್ನ.
ಬಂದೇತಾ ಬಂದೇತಾ
ನೋಡಿ ನೋಡಿ ಚುತ್ತ ಕೂತಾನ ಆ ಕಡೆಯಿಂದ.
ಇದ್ರೊಳಕ್ಕೆ ಅನ್ನ ಎಲ್ಲ ಹಾಕೋರೆ.
ಬಾಚಣಿಗೆ ಇತ್ತ ತೆಗೆದ್ರ
ಹ್ಮ್
ಇಲ್ಲಿ ಪಿದಾಪ್ಯಪ್ಪ
ಅಮ್ಮ ಹೊಡಿತಾಳೆ ಸುಮ್ಮನಿರು.
ಇದ್ರಲ್ಲಿ ಧೂಳಾದ್ರೆ ಹೋಗ್ಸಕ್ಕೂ ಆಗಲ್ಲ ಗೈಸ್.
ನೀನು
ನಮ್ಮನೆಯವ್ರಿಗೆ ಅದು ಹಾಕಕ್ಕಾಯ್ತಿಲ್ಲ, ನಾವು ಇರಿಟೇಟ್ ಮಾಡ್ತಾಯಿದ್ವಿ. ಏನಂತ ಗೊತ್ತಾ ಗೈಸ್, ನಾನು ಇರಿಟೇಟ್ ಮಾಡ್ತಿದ್ದೆ, ಹೊಡ್ದಿಲ್ಲ. ನಮ್ಮನೆಯವರು ಚುರ್ಕತ್ತಾಗ ನಂಗೆ ಹೊಡೆದ್ರು. ಅದಕ್ಕೆ ಅದೆಲ್ಲ ಶು ಫೋನ್ ಎಸ್ಬಿಡ್ತೀನಿ ನಾನು, ಆಮೇಲೆ ಬಂದ್ಬಿಟ್ರೆ ಅದಕ್ಕೆ ಫೋನ್ ಇರೋದಕ್ಕೊಂಥರ ಧೈರ್ಯ ಗೈಸ್.
ಅದಾದ್ರೆ ವಾಪಸ್ ಹೆಂಗ್ ಮಾಡ್ತೀನಿ?
ಹ್ಞೂ ಹ್ಞೂ ಬಾ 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 ಹಾಕ್ಬಿಟ್ರು ಗೈಸ್.
ಯಾವಳೊಬ್ಳು ಆಯ್ತಾರ ಅಂತ
ಕೆಳಗಡೆ ಬಿದ್ದೋಯ್ತು ಗೈಸ್, ಅದು ಹೊಡೆದೋಗೈತೆ. ನಿಜ ಹೇಳು, ಎಷ್ಟೊತ್ತಿಂದ ಟ್ರೈ ಮಾಡ್ತಿದ್ಯಾ ಅದನ್ನ?
ಏನಿಲ್ಲ, ಚಿಕ್ಕದಲ್ವ ಅದು.
ಸುಳ್ಳು ಹೇಳ್ಬಿಡ ಮುದ್ದು.
ಬಿಡು, ನಿಮ್ಮ ಅಮ್ಮಂಗೆ ಒದೆ ಕೊಟ್ರೆ ಇವಾಗ
ಒನ್ ದಿನ ದಿನ ದೋನೆ ದೊನ್ ದಿನ ಓಡಿ ಗೊನೆ
ನೋವುತ್ತೆ.
ಏನು ಗೊತ್ತಾ ಗೈಸ್, ಸ್ಕೂಲಲ್ಲಿ ಹೊಡಿಬೇಕಾರೆ ಅನ್ಕೊಳ್ಳವು, ಇವಾಗ ಒಂದು ಏಟ್ ಹೊಡಿದ್ರೆ ಸಾಕು ಮುದ್ದು. ನಿಂಗೆ ಹತ್ರ ಆಗುತ್ತಾ? ಸ್ಕೂಲಲ್ಲಿ ಹೊಡಿಬೇಕಾರೆ ಏಟಾಗತ್ತಾ? ಅವಾಗ ಎಷ್ಟು ಏಟ್ ಹೊಡೆದಂಗೆ ಅನ್ಸಿದ್ದಿಲ್ಲ ಗೈಸ್ ಹೊಡಿದ್ರುವೆ. ಇವಾಗ ಒಂದು ಏಟ್ ಒಂಚೂರು ಹೊಡೆದ್ರೆ ಸಾಕು, ಹಾ ಎಷ್ಟು ನೋವಾಗುತ್ತೆ ಅನ್ಸುತ್ತೆ. ಮಕ್ಳಿಗೆ ಹೊಡೀರಿ, ನಮ್ಮ ನಮ್ಗೆ ಹೊಡೆದ್ರೆ ತಡ್ಕೊಳಲ್ಲ, ಮಕ್ಕಳು ತಡ್ಕೊತಾರೆ ನಮ್ಮ ಏಟ್ಕೊಳ ಅಲ್ಲ ಮುದ್ದು? ನಮಗೆ ತಡೆಯೋಕ್ಕಾಗಲ್ಲ ಏಟ. ಅವಾಗ ಅನ್ಸುತ್ತೆ ಅಯ್ಯೋ ನನ್ನ ಮಕ್ಕಳು ಪಾಪ ಅಂತ. ನೋಡಿ ಗೈಸ್, ಹಾಕಕ್ಕೆ ಬತ್ತಲ್ಲ ನಮ್ಮನೆಯವ್ರಿಗೆ.
ಓ, ನಿನಗೆ ಹಾಕಕ್ಕೆ ಬಂದಿದ್ದು ನಾನು ನೋಡಿದ್ದೀನಿ ಬಾ.
ನಾನು ಹಾಕಕ್ಕೆ ಬರುತ್ತೆ ನನಗೆ.
ಫಸ್ಟ್ ಹಾಕಿದ್ದು ನಾನೇ ಇದನ್ನು.
ಫಸ್ಟೇ ಏನು ಹಾಕಿಲ್ಲ, ಸುಮ್ಮ ಕೂತ್ಕೊಳ್ಳಿ.
ಅಮ್ಮ ಕುಕ್ಕುತ್ತೋದು
ಹಾಂ, ಅಮ್ಮ ಹೇಳ್ಕೊಟ್ಟಿದ್ದು ಅಪ್ಪಂಗೆ.
ಅಮ್ಮ ಕೊಟ್ಟು
ಹಾಂ, ಏನಿದು ಏನಿದು ಬಾಡಿ ತೋರಿಸ್ತಿರೋದು? ಹಾಂ, ಬಾಡಿ ತೋರಿಸ್ತಿರೋದೇನು? ಏನು ಸಿಕ್ಸ್ ಪ್ಯಾಕ್ ಐತೆ ಅಂತನಾ?
ಅದ ಇದ ಸಿಗಲ್ಲ.
ಸರಿ ಮಾಡ್ಬಿಟ್ಟೈತೆ ತೋರಿಸ್ತಿರೋದು ಗೈಸ್ ಇವ್ರು ಇವಾಗ.
ಎಲ್ಲಿದು ಕೋತಿ?
ಎಲ್ಲಿ ಇದು ಕೋತಿ? ದುರಹಂಕಾರ ಮುದ್ದು ನಿಂಗೆ. ದುಡ್ಡು ಕೊಡ್ತಂದಿರೋದು ಹಾಳು.
ಯಾರು ತಗೋಬಾರ್ದು, ತಗೊಂಡು ದುಡ್ಡು ವೇಸ್ಟ್ ಮಾಡ್ಕೋಬಾರ್ದು. ಈಗೇನು ಮತ್ತೆ ವಿಡಿಯೋ ಮಾಡ್ತಿದ್ದೀನ?
ನಾನು ವಿಲ ಮಾಡಿದ್ದೇನೆ.
ನಾನು ಪ್ರಮೋಷನ್ ಮಾಡೋದಂತೆ ಬಾಯಿ ಬಡ್ ಬಡ್ಕೊಂಡು.
ಅವೇ ಏನ ಗೈಸ್, ಇವಳು ಬಟ್ಟೆ ಹೋಗಿದ್ದಾಳಂತೆ, ನಾನು ತೋರಿಸ್ಬೇಕಂತೆ.
ಏನಿಲ್ಲ. ಏನ್ ಸುಳ್ಳು ಹೇಳ್ತೀರಿ?
ಬನ್ನಿ ಗೈಸ್, ಇವಳು ಬಟ್ಟೆ ಹೋಗಿದ್ದಾಳಂತೆ, ನಾನು ತೋರಿಸ್ತೀನಿ ಕೂತ್ಕೊಂಡಿಲ್ಲಿ.
ಹಾಂ ಹೋಗಿ ಅಮ್ಮ.
ಏನು ಮಾಡೋದು ಅಂದರೆ ಫಸ್ಟು ಶರ್ಟ್ ತೊಳೆದು ನೆನೆ ಹಾಕಿದೆ ಗೈಸ್.
ಹಾಂ
ಆಮೇಲೆ ಫಸ್ಟ್ ಸರಿ ಮಾಡ್ಕೊಳ್ಳೋಣ ಗೈಸ್. ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ, ಚೆನ್ನಾಗಿಲ್ಲ, ಯಾಕೆಂದರೆ ಇವಾಗ ಸ್ನಾನ ಮಾಡ್ಬೇಕು, ಹೆಂಗೆ ಬೇಕು ಹಂಗಿದ್ದೀನಿ. ಫಸ್ಟು ಇಲ್ಲಿ ಈ ಕಾಲರಲ್ಲಿ ಫುಲ್ಲು ಕೊಳೆ ಆಗಿರುತ್ತೆ ಗೈಸ್, ಬೆವರಿ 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 ಎಲ್ಲ. ಅದನ್ನು ಸೋಪಾಕಿ ಹಿಂಗೆ ಉಜ್ಜೋದು, ಆಮೇಲೆ ಇಲ್ಲಿ ಮಡಗೋದು, ಮತ್ತು ಬ್ರಷ್ ತೊಳೆದು ಪರ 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 ಹಿಂಗೆ ತಿಕ್ಕೋದು. ನೋಡಿ ಇವಾಗ ಹೋಗ್ತು ಫುಲ್ಲು.
ಅಷ್ಟೇನಾ?
ಅಷ್ಟೇ ಅಷ್ಟೇ. ಇಲ್ಲೊಂಚೂರು ಕರೆ ಮಾಡ್ಕೊಂಬಿಟ್ಟವ್ರೆ ನಮ್ಮನೆಯವರು, ಆಯಿಲ್ದೇನೋ ಅದನ್ನು ಸೋಪಲ್ಲಿ ಹಿಂಗೆ ತಿಕ್ಕೋದು. ಹೋಗ್ಲಿಲ್ಲ ಅಂದರೆ ಏನು ಮಾಡಬೇಕು ಗೊತ್ತಾ ಗೈಸ್, ಅದು ಹಾರ್ಪಿಕ್ ಐತಲ್ಲ ಅದನ್ನೊಂದು ಸ್ವಲ್ಪ ಹಾಕೊಳ್ಳೋದು ಗೈಸ್. ಆಯಿಲ್ ಬಟ್ ಆಯಿಲ್ ಎಲ್ಲ ಮಾಡ್ಕೊಂಡಿರ್ತಾರಲ್ಲ, ಅದು ಹೋಗಲ್ಲ ಇವ್ರ ಬಟ್ಟೆಯಲ್ಲಿ. ನಾವೇನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹಾರ್ಪಿಕ್ ಒಂಚೂರು ಅಲ್ಲಿ ಹಾಕ್ಬೇಕು, ಒಂದು
ಬಟ್ಟೆ ಏನಾಗುತ್ತೆ ಹಂಗಾಗಿದ್ರೆ?
ಏನಾಗಲ್ಲ,
ಹೋಯ್ತಾನೆ ಇಲ್ಲ,
ಹೋಗುತ್ತೆ ಅದು, ತಕ್ಷಣಕ್ಕೆ ಹೋಗಲ್ಲ. ಅದು ನೋಡಿ ಹಾರ್ಪಿಕ್ ಹಾಕಿದ್ರು ಹೋಯ್ತಾ ಇಲ್ಲ ಅಂದ್ರೆ ಸೋಪ್ ಹಾಕಿದ್ರು ಹೋಗುತ್ತಾ? ಕರ್ಮ. ನಂತರನು ಬಟ್ಟೆ ಯಾರು ಒಗಿತಾರ ಗೈಸ್,
ಅರ್ಧ ಅರ್ಧ ಹಾಕ್ತೀಯಾ?
ಹಿಂಗೆ ಒಗಿಬೇಕು ಗೈಸ್, ಇವ್ರ ಬಟ್ಟೆನಿಲ್ಲ ಅಂದ್ರೆ ಒಗಿಯಕ್ಕಾಗಲ್ಲ. ಮದ್ವೆ ಆದಾಗಿಂದ ಏನೊಂದು ಕಷ್ಟ ಅಂತಂದ್ರೆ ಇದೊಂದೇ ಗೈಸ್, ಇವ್ರ ಬಟ್ಟೆ ಒಗೆಯೋದು.
ವಾಷಿಂಗ್ ಮಿಷಿನ್ ಇಲ್ಲ ಅಂದಿದ್ರೆ
ವಾಷಿಂಗ್ ಮಿಷಿನ್ ಬರೋದು ಅನ್ನೋದು ಗೊತ್ತಿತ್ತು, ಅದನ್ನ ತಿಳ್ಕೊಂಡೆ ತಾನೇ ಮದುವೆ ಆಗಿದ್ದು ನಿನ್ನ. ವಾಷಿಂಗ್ ಮಿಷಿನ್ ಐತೆ ಅಂತ.
ಅವಳು ಒಗ್ದಾಗ್ಲಿ ಗೈಸ್.
ನಾನು ಒಂದು ಪಾತ್ರೆನೂ ತೊಳಿತಿರ್ಲಿಲ್ಲ ನಮ್ಮ ಮನೇಲಿ.
ಹ್ಞೂ
ಅಂಥದ್ರಲ್ಲಿ ನಿಮ್ಮ ಮನೆಗೆ ಬಂದ್ಬಿಟ್ಟು ಪಾತ್ರೆ ತಿಕ್ಕು, ಅಡುಗೆ ಮಾಡು, ಬಟ್ಟೆ ಒಗ್ಗಿ. ನೋಡಿ ಗೈಸ್ ಆಲ್ಮೋಸ್ಟ್ ಹೋಯ್ತು ಆ ಕಲೆ. ಹಾರ್ಪಿಕ್ ಹಾಕಿ ಇನ್ನೊಂದು ಚೂರು ಇದೆ, ಇನ್ನೊಂದು ಚೂರು ಹಾರ್ಪಿಕ್ ಹಾಕೋಣ.
ಅವ್ರು ಒಗ್ದಾಕ್ಲಿ ಗೈಸ್, ಆಮೇಲೆ ಬರೋಣ ನಾವು. ಚೆನ್ನಾಗಿ ಓದ್ಲಿ.
ಇದಾ ಆಗದು.
ಕೊಡ್ತಾವಳೆ
ನೀನು ಹಾಡೆಲ್ಲ ಕೇಳಿಸ್ಕೊತಾವ್ರಿ.
ಐಡಿ ಸಮಸ್ಯೆ ಅಲ್ಲಿ ಆಟೋ ಇಲ್ಲ ಬಿಡು, ಡಿಲೀಟ್ ಹೋಗಿಯಾ.
ಇನ್ನೊಂದ್ಸತಿ ಹೇಳು ಹಾಡು. ನೋಡಿ ಗೈಸ್, ಫೈನಲಿ ಸ್ನಾನ ಮಾಡ್ಕೊಂಬಂದ್ರು. ಯಾರು ಮಾಡಿಸಿದ್ದು ಸ್ನಾನ?
ಅಮ್ಮ
ಅಪ್ಪ ಅಲ್ವಾ?
ಇಲ್ಲ, ಅಪ್ಪ ಮಾಡ್ತಿದ್ದು, ಅಮ್ಮ ಮಾಡ್ತಿದ್ದು,
thank you ಮಗ್ನೆ. ಹ್ಞೂ ಇವನ್ಗೆ ಅವ್ರ ಅಮ್ಮ ಮಾಡಿಸಿದಂತೆ, ಅವ್ರಿಗೆ ಅವ್ರ ಅಪ್ಪ ಮಾಡಿಸಿದಂತೆ. ಯಾರು ಮಾಡಿಸಿದ್ದು ಇಷ್ಟ ಆಯಿತು ನಿನಗೆ?
ಅಮ್ಮ ಅಪ್ಪ ಮಾಡಿದ್ದು ಅಮ್ಮ ಮಾಡಿದ್ದು ಇತ್ತು.
ಹೌದಾ? ಕೈ ನೋಡಿ ಗೈಸ್, ಅಲ್ಲೇ ಗಲೀಜು ಮಾಡ್ಕೊಂಬಂದಾನೆ ಯಪ್ಪ. ಈ ಸೀಮೆ ಸುಣ್ಣದಲ್ಲಿ ಮಾಡ್ಕೊಂಡಿರೋದು ಇವಾಗ. ಹ್ಞೂ, ಗುಡ್ ಮಗನೇ ನೀನು, ವೆರಿ ಗುಡ್ಡು. ಅಣ್ಣ ಬ್ಯಾಡ್ ಹೇಳು ಮಗನೇ. ಗಂಡಂಗೆ ತುಂಬ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಹೇಳು ಮಗನೇ. ಈ ಥರ ಎಲ್ಲ ಬೈಬಾರ್ದು ಅಂತ ಹೇಳು ಮಗನೇ.
ನನ್ನ
ಇವಾಗ ಏನು ಇವಾಗ ಹೊಡಿಬೇಕಾ? ಏನೋ ಬೈತಿದ್ರು ಗೈಸ್, ಇವಾಗ ಯಾಕೆ ಸೈಲೆಂಟ್ ಆದ್ರು? ಅವ್ರಮ್ಮ ಯಾವ್ದಾದ್ರು ಬೇಡ ಎಲ್ಲಾನು ಎಸಿರಿ ಅಂತ ಹೇಳ್ತಾ ಇದ್ದಾರೆ ಗೈಸ್. ಅದಕ್ಕೆ ಆಟ ಸಾಮಾನು ಯಾವ್ದಾದ್ರು ಬೇಡ ಅದನ್ನು ಬಿಸಾಕಿ ನೋಡಿ ಗೈಸ್. ಆಟ ಸಾಮಾನು ಬೇಡ ಅಂತ ಎಸಿತಾ ಇರೋದು ಅವನು. ಅಯ್ಯೋ, ಆಟ ಸಾಮಾನು ಬೇಕು ಕಿತ್ತೋಗೈತಾ? ಹ್ಞೂ, ಎರಡು ಚಕ್ರ ಇಲ್ಲ ಅಂತ ಬಿಸಾಕ್ತಿರೋದು ಗೈಸ್. ಸೊ ನಿನ್ನೆ ಸಾಂಬಾರ್ಗೆ ನಮ್ಮ ನವಿ ಅವರು ಇವತ್ತು ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡ್ತಾಯಿದ್ದಾರೆ ಗೈಸ್. ಇವಾಗ ತಾನೇ ಪಾಪ ಕೆಲಸ ಮಾಡಿ ಸುಸ್ತಾಗಿದ್ದಾರೆ. ಡಿಸ್ಟರ್ಬ್ ಮಾಡಿದ್ರೆ ಹೊಡೆದಾಕ್ಬಿಡ್ತಾರೆ. So no disturb. ಇವಾಗ ನಮ್ಮ ಮಕ್ಕಳನ್ನು ಆಟ ಆಡಕ್ಕೆ ಹೋಗ್ತಾ ಇದ್ದಾರೆ. ಅದನ್ನ ಎಸೆಯಕ್ಕೆ ಹೋಗಿದ್ರೆ ಬೇಡ, ನಡೀರಿ ಒಳಗಡೆ. ಇಲ್ಲಿ ಬೇರೆ ಗೇಟ್ ತೆಗ್ದೈತೆ, ಕುಣಕ್ ಕುಣಕ್ ಅಂತ ಓಡೋಗ್ಬಿಡುತ್ತೆ ಬಾಲ್. ನಡೀರಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಚಳಿ ಗೈಸ್, ಬಿಸಿಲಿದ್ರೂ ಚಳಿ ಹೊಡಿತೈತಿ.
ನೀನು ಅದೇ ಇಲ್ವ ಆಚೆ
ಹಾಂ, ಆಚೆ ಇರಲ್ಲ? ಹ್ಞೂ ಸರಿ ಆಯ್ತು, ಬಾಯ್.
ಬಾ
ಆಚೆ ಇರೋ ಅಂದೆ.
ಬಾ ಲಾಡಿನ
ಯಾವ ಲಾರಿನ? ಇವನು ಒಂದು ಇನ್ನೊಂದು ಗೈಸ್ ಬಲೂನ್ನ ಬುಕ್ ಮಾಡಿಸ್ಬಿಟ್ಟವನೆ.
ಬಲೂನು
ಅದಕ್ಕೆ ಲಾರಿ ತೋರಿಸು ಎಲ್ಲಿ ಬರ್ತೈತೆ, ಲಾರಿ ತೋರಿಸು ಎಲ್ಲಿ ಬರ್ತೈತೆ ಅಂತ. ಬುಕ್ ಮಾಡಿದ ಲಾರಿ ಬರ್ತಾ ಇರೋದಲ್ಲ ಗೈಸ್, ಅದನ್ನು ಅವತ್ತು ಹೇಳ್ದೆ ನಾನು. ಹ್ಞೂ, ಅದು ಲಾರಿನಾ?
ಗಾಡಿ ಅಲ್ಲ, ಗಾಡಿ.
ಮೀಶೋದಲ್ಲಿ
ಹಿಂದೆ ಹಿಂದೆ ಅಲ್ಲಿ.
ಬುಕ್ ಮಾಡಿರೋ ಗೈಸ್, ತುಂಬ ಐಟಮ್ಸ್ ಬುಕ್ ಮಾಡಿದ್ದಾರೆ ನಮ್ಮ ನವಿಯವರು. ನಿಮ್ಗೆ ಏನಾದ್ರು ರಿವ್ಯೂ ಬೇಕು ಅಂದರೆ ಕಮೆಂಟ್ ಹಾಕಿ ಗೈಸ್, ರಿವ್ಯೂ ಕೊಡ್ತಾರೆ. ಈ ಪ್ಯಾಂಟು, ಈ ಡ್ರೆಸ್ಸು, ಈ ಸ್ಲಿಪ್ಪರು, ಇದೊಂದು ಇಯರಿಂಗ್ಸು, ಇದೊಂದು ಶರ್ಟು, ಇವರಿಬ್ರಿಗೂ ಎರಡು ಶರ್ಟು. ಆಮೇಲೆ ಇಲ್ಲಿ ಈ ಬಲೂನಿಗೆ ಗೈಸ್ ಕೇಳ್ತಿರೋದವ್ರು. ಈ ಲಾರಿ ಎಲ್ಲಿ ಗಂಟೆ ಬಂದೈತೆ ತೋರಿಸು, ಈ ಲಾರಿ ಎಲ್ಲಿ ಗಂಟೆ ಬಂದೈತೆ ತೋರಿಸು ಅಂತ ತೋರಿಸು. ಮದ್ದಿಗೆ ಬಂದಿದ್ದು ವಯಸ್ಸು, ಮದ್ದಿಗೆ ಬಂದಿದ್ದು ಮಕ್ಕಳ, ಇನ್ನೊಂದು ಅರ್ಧ ಬರಬೇಕು, ಇನ್ನೂ ಸ್ವಲ್ಪ ದಿನ ಆಗುತ್ತೆ. ಹದಿನೇಳನೇ ತಾರೀಕು ತೋರಿಸ್ತಾ ಇದ್ದಾರೆ ಗೈಸ್, ಹದಿನೇಳಲ್ಲ ಇನ್ನೂ ಬೇಗನೆ ಬರುತ್ತೆ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಹಾಂ, ಸೊ ಗೈಸ್, ಯಾರು ಮೀಶೋ ಅಫಿಲೇಟ್ ಮಾಡೋರಿದ್ದರೆ ಮಾಡ್ಬೋದು ಧೈರ್ಯವಾಗಿ, ಆರಾಮಾಗಿ. ಸೊ ನಾವು ನಾವು ಇಷ್ಟೊಂದು ಐಟಮ್ಸ್ನ ಈಗ ಮತ್ತೆ ಆರ್ಡರ್ ಮಾಡಿದ್ದೀವಿ. ಇಷ್ಟು ದಿನ ಮಾಡಿದೆಲ್ಲ ರಿವ್ಯೂ ಕೊಟ್ಟಾಯಿತು. ಇನ್ನೊಂದು ಗೈಸ್, ಈ ಬಟ್ಟೆಗೆ ತುಂಬ ಜನ ಬೈದಿದ್ದೀರಾ, ಆದರೆ ಅದನ್ನು ಪರ್ಚೇಸ್ ಮಾಡಿರೋರು ಎಷ್ಟು ಜನ ಇದ್ದೀರಾ ಗೊತ್ತಾ ಗೈಸ್? ತೋರಿಸ್ತೀನಿ ರೀ.
ಬಟ್ಟೆ ದೊಡ್ಡಪ್ಪ, ಅಪ್ಪ ಬಟ್ಟೆ ದೊಡ್ಡಪ್ಪ, ಅಪ್ಪ ಬಟ್ಟೆ ದೊಡ್ಡಪ್ಪ, ಅಪ್ಪ ಬಟ್ಟೆ ದೊಡ್ಡ, ಅಂಚದು ಅಂಚದು ಅಪ್ಪ ಬಟ್ಟೆ ದೊಡ್ಡಪ್ಪ, ಅಪ್ಪ ಬಟ್ಟೆ ದೊಡ್ಡಪ್ಪ.
ಮೂವತ್ತೊಂದು ಜನ ತಗೊಂಡಿದ್ದಾರೆ ಗೈಸ್. ತಗೊಳ್ಳಲ್ಲ ಅನ್ನಂಗಿಲ್ಲ, ನಮ್ಮ ಜನಗಳು ತಗೊಂಡೇ ತಗೋತಾರೆ ಗೈಸ್. ಹಾಂ, ಸೊ ಹ್ಞೂ ಚೆನ್ನಾಗಿದ್ರೆ ತಗೊಂಡೇ ತಗೋತಾರೆ. ಬಟ್ಟೆ ತೋರಿಸ್ಬೇಕಾ? ಹ್ಞೂ ನೋಡಪ್ಪ.
ಅಮ್ಮ
ಹ್ಞೂ ನೋಡಿ ಗೈಸ್, ಮೂವತ್ತೊಂದು ಸೇಲ್ ಆಗಿರೋದಕ್ಕೆ ನಮ್ಗೆ ಆರುನೂರ ಎಪ್ಪತ್ತೊಂದು ರೂಪಾಯಿ ಕಮಿಷನ್ ಕೊಟ್ಟಿದ್ದಾರೆ, ಟೋಟಲ್ ಕಮಿಷನ್ ಅಷ್ಟೇ. ನಮ್ಮ ನವಿಯವರ ಬಟ್ಟೆಗೆ ಹಾಕಿರೋ ದುಡ್ಡು ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಬಂದಿಲ್ಲ.
ಅಪ್ಪ ಸೇಮ್ ಇದು, ಅಪ್ಪ ಸೇಮ್ ಇದು.
ಹಾಂ, ಒಂದೊಂದು ಒಂದೊಂದು ರೇಟ್ ಇದೆ ಗೈಸ್. ಇದರಲ್ಲಿ ಒಂದು ಏಳ್ನೂರು ಐತೆ, ಇದರಲ್ಲಿ ಎಂಟುನೂರು ಐತೆ, ಇದರಲ್ಲಿ ಒಂಬೈನೂರು ಐತೆ. ಹಂಗೆ ಒಂದೊಂದರಲ್ಲಿ ಒಂದೊಂದು ಥರ ಡಿಫ್ರೆನ್ಸ್ ರೇಟ್ ಇರುತ್ತೆ, ಕ್ವಾಲಿಟಿ ಮೇಲೆ ಹೋಗುತ್ತೆ ಅನಿಸುತ್ತೆ.